Hi, hello everyone, welcome back to my channel.
ಇವತ್ತು ಕುಂಬಳಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಮಧ್ಯಾಹ್ನಕ್ಕೆ. ನನಗೆ ಅಡುಗೆಗೆ 11, 12:15 ಆಗ್ತಿದೆ ಇವಾಗ ಟೈಮು. ಕುಂಬಳಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಮಾಡಿಕೊಳ್ಳೋಣ ಅಂತ. ಹಾಗೆ ನಾನು ಇದು ಹೆಸ್ರು ಕಾಳನ್ನ ಇದಕ್ಕೆ ಹಾಕಿದ್ದೀನಿ ಕುಕ್ಕರ್ಗೆ. ಇನ್ನು ತವಾ ಇಕ್ಕಿದ್ದೀನಿ ಬಿಸಿ ಮಾಡೋಕ್ಕೆ ಒಗ್ಗರಣೆಗೆ. ಕುಂಬಳಕಾಯಿ ನಂಗೆ ತುಂಬಾ ಇಷ್ಟ. ಮತ್ತು ಇದು ಬಂದು ದಾಲ್ಗಂತ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ, ಈರುಳ್ಳಿ, ಹಾಗೆ ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ದಾಲ್ಗೆ. ಇವತ್ತು ಸ್ವಲ್ಪ ಅಡುಗೆ ಮಾಡೋದು ಸ್ವಲ್ಪ ಲೇಟೇ ಆಗೋಯ್ತು, ಬೇಗ ಮಾಡಿಲ್ಲ. ಅಯ್ಯೋ, ಕೆಳಗೆ ಬಿದ್ದೋಗಿದೆ ಇದು. ನಾನು ಇದು ಮಾಡಿದ್ದೇನು, ನಂದು ಬಾಕ್ಸ್ ಇಕ್ಕೋತೀನಲ್ಲ ಅದನ್ನೆಲ್ಲ ಅದ್ರ ಕೆಳಗೆ ಇದು ಹಾಕಿದ್ದೆ ಮ್ಯಾಟ್ಗಳು. ಸ್ವಲ್ಪ ಗಲೀಜಾಗಿತ್ತಂತ ವಾಶ್ ಮಾಡಿಕ್ಕಿದ್ದೆ, ಹಾರಾಕಿದ್ದೆ. ಸ್ವಲ್ಪ ಹಾರಾಕಿ ಕೆಳಗೆ ಬಿದ್ದೋಗಿದೆ ಎಲ್ಲ. ಎಲ್ಲಿ ಅಂದರೆ ತೋರಿಸ್ತೀನಿ ತಾಳಿ ನಿಮಗೆ. ಮನೆ ಇವಾಗ ಸೋಮವಾರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಗಲೀಜು ಗಲೀಜಾಗಿದೆ. ಈ ಸಜ್ಜ ಇದೆಲ್ಲ, ಈ ಶೆಲ್ಫಿಗಂತ ಇದು ಕೆಳಗೆ ಹಾಕಿದ್ದೆ ನಾನು. ನಾನು ತೆಗೆದ್ಬಿಟ್ಟು ಇವಾಗ ನ್ಯೂಸ್ ಪೇಪರ್ ಹಾಕಿದ್ದೀನಿ. ಇವಾಗ ನ್ಯೂಸ್ ಪೇಪರ್ ತೆಗಿಬೇಕು ಮತ್ತೆ, ಬೇಡ ಅಂದ್ಬಿಟ್ಟು ನಾನು ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಇವಾಗ ತೆಗಿಯಲ್ಲ, ಹಂಗೆ ಇರಲಿ ಬಿಡು ಅಂತ. ಇದನ್ನು ಬೇಕಾದ್ರೆ ನ್ಯೂಸ್ ಪೇಪರ್ ತೆಗ್ದಾಗ ಹಾಕೋಣ ಅಂತ, ಇಲ್ಲಾಂದರೆ ಇದ್ರ ಮೇಲೇ ಹಾಕಿದ್ರು ಚೆನ್ನಾಗಿರುತ್ತೆ. ಸುಮ್ಮನೆ ಇಕ್ಕೋಣ ಅಂದ್ಬಿಟ್ಟು. ಮನೆ ನಂದು ಸ್ವಲ್ಪ ಗಲೀಜಾಗಿದೆ. ಸೋಮವಾರ ಎಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಕೊಂಡೆ, ಹಾಗೆ ಕಸ ಗುಡಿಸ್ಬೇಕು. ಇವಾಗೆಲ್ಲ ಒಂದೇ ಸಲ ಗುಡಿಸ್ಬಿಟ್ಟು ಮಾಡೋಣ ಅಂತೇಳಿ ಇಟ್ಕೊಂಡಿದ್ದೀನಿ. ಹಿಂಗೆ ಕುಂಬಳಕಾಯಿ ಫುಲ್ಲು ತಿನ್ನೋಕ್ಕಾಗಲ್ಲಲ್ಲ ಒಬ್ಳಿಗೆ, ಅದಕ್ಕೆ ಅರ್ಧ ಕಟ್ ಮಾಡಿ ಅಲ್ಲಿ ಇಕ್ಕಿದ್ದೀನಿ. ನಾಳೆನ ನಾಳಿದ್ದು ಮಾಡ್ಕೋಬೇಕು. ಅದು ಸ್ವಲ್ಪ ಗಲೀಜಿದೆ ಮನೆ. ನನಗೆ ಇವತ್ತು ಲೇಟ್ ಮಾಡಿಕೊಂಡೆ ಊಟ. ಅರ್ಜೆಂಟ್ ಇದ್ದಾಗೆ ಯಾಕೆ ಹಿಂಗಾಗುತ್ತೆ ಗೊತ್ತಿಲ್ಲ. ಅನ್ನ ಮಾಡ್ಕೊಳ್ಬೇಕು. ಏನು ಕುಕ್ಕರ್ದು ಆಯ್ತಲ್ಲ, ಕಾಳು ಬೆಂದಮೇಲೆ ಕುಕ್ಕರ್ಗೆ ಹಾಕ್ಕೊಳ್ಳೋಣ ಅಂದರೆ ಸ್ವಲ್ಪ ತಳ ಹಿಡಿದ್ಬಿಟ್ಟಿದೆ, ಅದು ಉಜ್ತಾ ಇರೋ ಹೋಗ್ತಾ ಇಲ್ಲ. ಇವಾಗ ಮತ್ತೆ ಪಾತ್ರೆಲಿ ಇಕ್ಕಿದ್ದೀನಿ. ಅನ್ನ ಮಾಡೋಷ್ಟು ಲೇಟ್ ಆಗುತ್ತೆ. ನಂಗಂತೂ ಜಾಸ್ತಿ ಹೊಟ್ಟೆ ಹಸಿವಾಗ್ಬಿಟ್ಟಿದೆ ಆಲ್ರೆಡಿ. ಇದು ಕುದೀತೈತೆ ದಾಲು ಕುದೀತೈತೆ. ಯಾರು ಇಷ್ಟು ನೀರಾಗಿ ಮಾಡಲ್ಲ, ನಾನು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇದು ಕುದು ಕುದು ಇನ್ನೂ ಗಟ್ಟಿ ಆಗುತ್ತೆ, ಅದಕ್ಕೆ ಬೇಗ ಮಾಡ್ತಾರೆ ಇದನ್ನು.
ಇನ್ನು ಇದು ಅನ್ನ ಸ್ವಲ್ಪ ಇತ್ತು, ಬೆಳಿಗ್ಗೆ ಮಾಡ್ಕೊಂಡಿದ್ನಲ್ಲ, ಸ್ವಲ್ಪ ಅನ್ನ ಇತ್ತು, ಅದನ್ನೇ ಇವಾಗ ತಿಂತೀನಿ. ಹೊಟ್ಟೆ ಹಸಿವಾಗ್ತಿದೆ, ಅದನ್ನೇ ತಿಂತೀನಿ ಇವಾಗ. ಈ ಅನ್ನ ಆಗೋವರೆಗೂ ಕಾಯೋಕ್ಕಾಗಲ್ಲ ನನಗೆ, ಹೊಟ್ಟೆ ಜಾಸ್ತಿ ಹಸಿವಾಗ್ತಿದೆ. ಕೆಲಸ ಮಾಡ್ಕೊಂಡು ಇದ್ಬಿಟ್ರೆ ಈ ಥರ ಸೋಮವಾರದತ್ತು ಮರ್ತೇ ಹೋಗ್ಬಿಡ್ತೀನಿ ಊಟ ಮಾಡೋದೆ. ಮತ್ತು ಇವಾಗ ತಿನ್ನಬೇಕು. ಇದೆ ಕುಂಬಳಕಾಯಿ ಪಲ್ಯ, ದಾಲನ್ನ ಗಟ್ಟಿ ಮಾಡ್ತಾರೆ. ನಾನೇ ಇವಾಗ ಮಸಾಲ ತಿನ್ನಲ್ಲಲ್ಲ, ಅದಕ್ಕೋಸ್ಕರ ತೆಳು ಮಾಡ್ಕೊಂಡಿದ್ದೀನಿ. ದಾಲು ನನಗೆ ಇದು ತುಂಬ ಇಷ್ಟ. ಆಮೇಲೆ ಮೊಸರು ಸ್ವಲ್ಪ ತಿನ್ನೋಕ್ಕೆ.
ಊಟ ಆದಮೇಲೆ ನನಗೆ ಫುಲ್ ಟಯರ್ಡ್ ಆಗಿತ್ತಂತ ಮಲಗಿಬಿಟ್ಟಿದ್ದೆ. ಆಮೇಲೆ ಮತ್ತೆ ಎದ್ದು ಒಂದು 6 ಗಂಟೆ ಆಗೋಯ್ತು ನಂಗೆ ಪೂಜೆ ಮಾಡೋಕ್ಕೆ, ಲೇಟ್ ಆಗೋಯ್ತು ಇವತ್ತು. ಇನ್ನು ಎದ್ದು ಏನು ಮಾಡಿದೆ ಅಂದರೆ ದೇವ್ರ ಫೋಟೋ ಎಲ್ಲ ನೀಟಾಗಿ ಅಲ್ಲೆಲ್ಲ ಒರೆಸ್ಕೊಂಡು ಧೂಳೆಲ್ಲ ತಕ್ಕೊಂಡೆ. ಹಾಗೆ ಕೂಡ ದೇವ್ರ ಸಾಮಾನು ತೊಳೆದಿಕ್ಕಿದ್ದೆ ನಾನು ಸ್ನಾನಕ್ಕೆ ಹೋಗೋಕೆ ಮುಂಚೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಬಟ್ಟೆಲಿ ಒರೆಸ್ತಾ ಇದ್ದೀನಿ. ಅದು ಆ ದೀಪ ನೀರಿದ್ರೆ ಒಂಥರ ಉರಿ ಉರಿ ಸೌಂಡ್ ಬರುತ್ತೆ. ಇನ್ನು ನಾನು ದೀಪ ಎಲ್ಲ ಅಂಟಿಸ್ಬಿಟ್ಟು ಕಡ್ಡಿ ಮರ್ತೋಗ್ಬಿಟ್ಟಿದ್ದೆ, ಮೇಲೆ ಇಟ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಎತ್ಕೊಂಡು ಕಡ್ಡಿ ಎಲ್ಲ ಅಂಟಿಸಿ ಪೂಜೆ ಮಾಡಿದೆ. ಒಂಥರ ನೆಮ್ಮದಿ ಅನಿಸುತ್ತೆ ಪೂಜೆ ಮಾಡಿದ್ರೆ. ನನ್ನ ಮೈಕು ಪದೇ ಪದೇ ಆಫ್ ಆಗ್ತಿದೆ, ಇವಾಗೂ ಗೊತ್ತಿಲ್ಲ ನಂಗೆ ವಾಯ್ಸ್ ಹೆಂಗೆ ಬರ್ತಿದೆ ಅಂತೇಳಿ. ತುಂಬ ಪ್ರಾಬ್ಲಮ್ ಆಗ್ತಿದೆ, ಪದೇ ಪದೇ ಆಫ್ ಆಗ್ತಿದೆ, ಚಾರ್ಜ್ ಏನೋ ಕಮ್ಮಿ ಆಗಿದೆ ಅದಕ್ಕೇನೆ. ಇವತ್ತು ದೃಷ್ಟಿ ತೆಗೆದು ನಿಂಬೆಹಣ್ಣು ಹೊಡ್ಯಕ್ಕೆ ನಮ್ಮ ಹಸ್ಬೆಂಡ್ ಇಲ್ಲ. ಸೋಮವಾರದೊತ್ತು ನಾನು ನಿಂಬೆಹಣ್ಣು ಎಳೆ ತೆಗಿತೀನಿ, ದೃಷ್ಟಿ ತೆಗೆದ್ಬಿಟ್ಟು ನಮ್ಮ ಹಸ್ಬೆಂಡ್ ಕೈ ಕೊಡ್ತೀನಿ ಹೊಡಿ ಅಂತ ಹೇಳ್ಬಿಟ್ಟು. ಸುಮ್ಮನೆ ಮಂಗಳಾರತಿ ಮಾಡಿದಾಗ ಅವರು ಹೊಡಿತಾರೆ. ಆಮೇಲೆ ಕೇಳ್ತಾರೆ ಅವರು ನನಗೆ, ತೆಗಿಬೋದಾ, ನೀನು ಪ್ರೆಗ್ನೆಂಟ್ ಇದೆಯಲ್ಲ ತೆಗಿಬಾರ್ದು. ಹೌದು, ತುಂಬ ಜನ ಹೇಳ್ತಾರೆ ನಾವು ದೃಷ್ಟಿ ತೆಗಿಯೋ ಜಾಗದಲ್ಲಿ ಇರಬಾರ್ದು ಪ್ರೆಗ್ನೆಂಟ್ ಆಗಿರೋರು. ಪ್ರೆಗ್ನೆಂಟೇ ಅಂತ ಅಲ್ಲ, ಬಾಣಂತಿ, ಆಮೇಲೆ ಪಾಪು, ಚಿಕ್ಕ ಪಾಪು ಇರುತ್ತಲ್ಲ, ಆ ಪಾಪು ಕೂಡ ಬೇರೆ ಪಾಪುಗೆ ದೃಷ್ಟಿ ತೆಗಿಯೋ ಟೈಮಲ್ಲಿ ನಾವು ಅಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ನಾನು ಪರವಾಗಿಲ್ಲ ತೆಗಿ ಅಂತ ಹೇಳ್ತೀನಿ, ಯಾಕೆಂದರೆ ನಾನು ಅಲ್ಲಿರಲ್ಲ. ಅವರು ನಿಂಬೆಹಣ್ಣು ಹೊಡಿಯೋ ಟೈಮಲ್ಲಿ ನಾನು ಅಲ್ಲಿರಲ್ಲ, ನಾನು ಸೈಡಲ್ಲೇ ಇರ್ತೀನಿ, ಅದನ್ನ ನೋಡೋದು ಇಲ್ಲ ನಾನು. ಯಾಕೆ ಅಂದರೆ ನಮಗೆ ಸ್ವಲ್ಪ ನನಗನ್ಸುತ್ತೆ ಯೂಶ್ವಲಿ, ಯಾಕೆಂದರೆ ಸ್ವಲ್ಪ ದೃಷ್ಟಿ ಆಗಿದೆ ನಮ್ಮ ಮನೆಗೆ ಅಂತ ಅನಿಸುತ್ತೆ. ಇನ್ನು ಆರತಿ ಸ್ಟಾರ್ಟ್ ಮಾಡಿದೆ ನಾನು.
ಇವತ್ತು ಸೋಮವಾರ ಇರೋದ್ರಿಂದ ನಾನು ಇವಾಗ ಪೂಜೆ ಮಾಡಿದ್ದೀನಿ. ಸಾಯಂಕಾಲ ಪೂಜೆ ಮಾಡಿದ್ದೀನಿ, ಬೆಳಗ್ಗೆ ಹೊತ್ತು ಮಾಡಲ್ಲ ನಾನು, ಸಾಯಂಕಾಲದ ಹೊತ್ತು ಮಾಡೋದು ಯಾವಾಗೂ. ನಾನು ಯೂಶ್ವಲಿ ನಮ್ಮ ಹಸ್ಬೆಂಡೇ ಪೂಜೆ ಮಾಡ್ತಾರೆ ಸೋಮವಾರದೊತ್ತು. ಅವರು ಇವತ್ತಿಲ್ಲ, ಅವರು ಸ್ವಲ್ಪ ಏನೋ ಜನರಲ್ ಶಿಫ್ಟ್ ಮಾಡ್ತಾಯಿದ್ದಾರೆ, ಸ್ವಲ್ಪ ಲೇಟಾಗಿ ಬರ್ತಾರೆ, ಅದರಿಂದ ನಾನು ಮಾಡ್ತಾಯಿದ್ದೀನಿ. ಯಾಕೆ ನಾನು ಮಾಡ್ತಿಲ್ಲ ಅಂದರೆ, ಈ ನಂದು ದೇವ್ರ ಫೋಟೋ ಬಂದು ಮೇಲೆ ಇದೆ, ಅದರಿಂದ ನಾನು ಚೇರ್ ಮೇಲೆ ಎತ್ಬಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರನೇ ಅವ್ರು ಮಾಡ್ತಾರೆ. ಎತ್ತಿ ಇಳಿತಾ ಇರ್ತೀನಲ್ವ ಪದೇ ಪದೇ, ಯಾಕೆ ಬೇಕು, ಕಾಲ್ಗಿಲ್ ಜಾರಿದ್ರೆ ಅಂದ್ಬಿಟ್ಟು ಅವರು ಭಯ ಬೀಳ್ತಾರೆ.
ಅಂದರೆ ಇವತ್ತು ನಾನು ಪೂಜೆ ಮಾಡಿದ್ದೀನಿ. ನಾರ್ಮಲಾಗಿ ದೀಪ ಎಲ್ಲ ಅಂಟಿಸ್ತೀನಿ. ದೀಪ ಅಂಟ್ಸೋಕ್ಕೇನು ಪದೇ ಪದೇ ಇಳಿಯೋದು ಎತ್ತೋದು ಇರಲ್ಲ. ಇನ್ನು ಸೋಮವಾರ ಆಗಿರೋದ್ರಿಂದ, ವಾರ ಆಗಿರೋದ್ರಿಂದ ನಾನೆಲ್ಲ ಕ್ಲೀನ್ ಮಾಡ್ತೀನಿ ಮತ್ತು ಅಲ್ಲಿರೋದೆಲ್ಲ ಎತ್ತೀನಿ. ಅದರಿಂದ ನಾನು ಇಳಿತಾ ಇರ್ತೀನಿ, ಎತ್ತುತ್ತಾ ಇರ್ತೀನಲ್ವ, ಸ್ವಲ್ಪ ಅವರು ಭಯ ಬೀಳ್ತಾರೆ. ಅವರೇ ಮಾಡೋರು ಯಾವಾಗ ಸೋಮವಾರದೊತ್ತು. ಇವತ್ತು ನಾವು ಅವರಿಲ್ಲ ಅಂತ ನಾನು ಮಾಡ್ತಾಯಿದ್ದೀನಿ. ನಾನು ಸಾಯಂಕಾಲ ಆಗೋಯ್ತು, ಆಲ್ರೆಡಿ 7 o'clock ಆಗಿದೆ. ಇನ್ನು ಏನಪ್ಪ ಅಂದರೆ ನಾನು ಅಡುಗೆ ಅಲ್ಲಿ ಮಾಡ್ಕೊಂಡಿದ್ದೀನಿ, ಮಧ್ಯಾಹ್ನ ಮಾಡಿದ್ನಲ್ವ ಅದೇ ಇದೆ, ಅದನ್ನೇ ಇವಾಗ ತಿನ್ನೋಣ ಅಂತ. ಯಾಕಂದರೆ ನನಗೆ ಆಲ್ರೆಡಿ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿದೆ, 7 o'clock ಆಯ್ತಲ್ವ, ಅದಕ್ಕೋಸ್ಕರನೇ. ಸೊ ಕಾಫಿ ಕುಡಿಯೋಣ ಅಂದ್ಕೊಂಡೆ. ಕಾಫಿ ಕುಡಿಯೋಕ್ಕೆ ಏನಂದರೆ ಖಾಲಿ ಹೊಟ್ಟೆಲಿ ಕಾಫಿ ಕುಡಿಬಾರ್ದು, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ನಾನು ಇವಾಗ ಏನಾದರೂ ಕಾಫಿ ಕುಡಿದ್ಬಿಟ್ರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಅದಕ್ಕೋಸ್ಕರನೇ ಕೆಲಸ ಎಲ್ಲ ಮುಗಿಸ್ದೆ. ಇನ್ನು ಅಡುಗೆ ಮನೆ ಇವತ್ತು ಕ್ಲೀನ್ ಮಾಡಿದೆ. ಇವತ್ತೇನಪ್ಪ ಅಂದರೆ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟೆ. ಅದು ಎಷ್ಟು ಸಲ ಕ್ಲೀನ್ ಮಾಡಿದ್ರು ಅಷ್ಟೇ ಅಡುಗೆ ಮನೆ. ಏನು ಸ್ವಲ್ಪ ಸ್ಪೇಸ್ ಇದ್ದಿದ್ರೆ ಯಾವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಂಡು ಇಟ್ಕೋಬೋದು. ಬಟ್ ನಂದು ಇಕ್ಕಟ್ಟು ಇಕ್ಕಟ್ಟಾಗಿರೋದ್ರಿಂದ ಅದು ಪದೇ ಎಷ್ಟು ಸಲ ಕ್ಲೀನ್ ಮಾಡಿದ್ರು ಗಲೀಜಾಗಿ ಕಾಣಿಸುತ್ತೆ. ಇನ್ನು ನಮ್ಮ ಮನೇಲಿ ಯಾಕೆ ಇಷ್ಟು ಸಾಮಾನು ಅಂದರೆ ನಿಮಗೆಲ್ಲ ಅನ್ಸಿರ್ಬೋದು, ಇಷ್ಟು ಚಿಕ್ಕ ಮನೆಗೆ ಏನಕ್ಕೆ ಇವ್ರು ಇಷ್ಟೊಂದು ಸಾಮಾನು ತೊಗೊಂಡಿದ್ದಾರೆ ಅಂತ. ನಾವು ಮದುವೆ ಆಗಿದ್ದು ಹೊಸ್ತ್ರಲ್ಲಿ ನಾವು ಡಬಲ್ ಬೆಡ್ರೂಮಲ್ಲಿದ್ದರೆ, ಆಮೇಲೆ ಮತ್ತೆ ಮನೆ ಅದು ನಮಗೆ ಸೆಟ್ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ಸಿಂಗಲ್ ಬೆಡ್ರೂಮಿಗೆ ಬಂದ್ವಿ. ಆ ಎರಡು ಮನೆ ಏನಾಗಿತ್ತು ಅಂದರೆ ಸ್ವಲ್ಪ ದೊಡ್ಡದಾಗಿತ್ತು ಸ್ಪೇಸು, ನಮಗೆ ಆರಾಮಾಗಿತ್ತು. ಈ ಏನೆಲ್ಲ ವಸ್ತುಗಳಿದೆಲ್ಲ ಅದೆಲ್ಲ ಆ ಮನೇಲಿತ್ತು. ಆಮೇಲೆ ಆರಾಮಾಗಿ ಓಡಾಡೋದೆಲ್ಲ ಜಾಗ ಆಗ್ತಿತ್ತು ನಮಗೆ. ಅದು ಆ ಮನೆಯಿಂದ ನಾವು ಇವಾಗ ಏನು ಮಾಡಿಬಿಟ್ರಿ, 1 RKಗೆ ಬಂದ್ಬಿಟ್ರಿ. 1 RK ಆಗಿರೋದ್ರಿಂದ ಆ ಮನೇಲಿ ಇದ್ದಿದ್ದ ಸಾಮಾನೆಲ್ಲ ಈ ಮನೆಗೆ ಅಡ್ಜಸ್ಟ್ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಇಕ್ಕಟ್ಟಾಗ್ತಿದೆ ಅಷ್ಟೇ.
ನನಗೆ ಹೆಡ್ಡೇಕ್ ಆಗ್ತಿದೆ ಜಾಸ್ತಿ, ತಲೆ ನೋವ್ತಿದೆ. ಸ್ನಾನ ರಾತ್ರಿ ಮಾಡಿದ್ದೀನಲ್ಲ, ಸಾಯಂಕಾಲ ಆಯ್ತಲ್ಲ ತಲೆ ಸ್ನಾನ ರಾತ್ರಿ ಮಾಡಿರೋದಕ್ಕೆ ಜಾಸ್ತಿ ಪೇಯ್ನ್ ಆಗ್ತಿದೆ. ನಾನು ಚೆಕ್ ಮಾಡಿಸಿಲ್ಲ ಇನ್ನು ಅದು ಏನಾಗಿದೆ ಅಂತ, ಜಾಸ್ತಿ ನೋವ್ತಿದೆ. ಇವತ್ತು ನೀಟಾಗಿ ಕಾಣಿಸ್ತಿದೆ ಹಿಂದೆಗಡೆ. ಇದು ಏನು ಬ್ಯಾಗ್ ಇದೆ ಅಲ್ಲ, ಅದು ನಾನು ಕವರ್ ಇಕ್ಕಕ್ಕಂತ ಯೂಸ್ ಮಾಡ್ತೀನಿ. ಇನ್ನು ಪಾತ್ರೆ ಎಲ್ಲ ಜೋಡಿಸ್ಬೇಕು. ನಂಗೆ ಇವತ್ತು ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ನಾನು ಸ್ವಲ್ಪ ಕಾಫಿ ಕುಡ್ಬಿಟ್ರೆ ಸಾಕು ಅನ್ಸ್ಬಿಟ್ಟಿದೆ. ತುಂಬ ಹೆಡ್ಡೇಕ್ ಆಗ್ತೈತೆ ನನಗೆ, ಪೇಯ್ನ್ ಆಗ್ತಿದೆ ಜಾಸ್ತಿ ನನಗೆ ಇವಾಗ. ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ವಾಕಿಂಗ್ ಮಾಡಿ ಅದಕ್ಕೆ ಊಟನೂ ಏನು ಅಷ್ಟೊಂದು ಮಾಡೋಕ್ಕಾಗಿಲ್ಲ ನನಗೆ, ಸ್ವಲ್ಪನೇ ಊಟ ಮಾಡಿದೆ ಇವಾಗ.
ನಾನು ಹಾಲು ಮೊಸರು ಇದರಲ್ಲಿ ಇಕ್ಕೋತೀನಿ, ಯಾಕಂದರೆ ನಾನು ಬಾಕ್ಸಲ್ಲಿ ಆಗಲಿ ಇಲ್ಲ ಒಂದು ಪಾತ್ರೆಲಾಗಲಿ ಆ ಹಾಲನ್ನ ಓಪನ್ ಮಾಡಿದ್ಮೇಲೆ ಇಕ್ಕಲ್ಲ, ನಾನು ಹಿಂಗೆ ಪ್ಯಾಕೆಟಲ್ಲೇ ಇಕ್ತೀನಿ. ಒಂದು 2 ಡೇಸ್ ಬರುತ್ತೆ ನಮಗೆ, 2 ಡೇಸ್ ಯೂಸ್ ಮಾಡ್ತೀನಿ ಇದೇ ಹಾಲನ್ನ. ಯಾಕೆಂದರೆ ನನಗೆ ಅಷ್ಟೊಂದು ಹಾಲೇನು ಅಷ್ಟೊಂದು ಹ್ಯಾಬಿಟ್ ಇಲ್ಲ. ಕಾಫಿ ಮಾಡ್ಕೊಂಡು ಕುಡಿಬೇಕು ಇವಾಗ. ನಾನು ಗಟ್ಟಿ ಹಾಲು ಕಾಫಿ ಯಾವಾಗ ಕುಡಿಯಲ್ಲ, ನಾನು ನಾರ್ಮಲಾಗಿ ತೆಳುವಾಗಿರೋ ಹಾಲಲ್ಲೇ ಕಾಫಿ ಕುಡಿಯೋದು. ಸ್ವಲ್ಪ ಕುಡಿದ್ರೆ ತಲೆನೋವು ಕಮ್ಮಿ ಆಗುತ್ತೆ ನನಗೆ. ಬೆಳಗ್ಗೆಯಿಂದ ಕುಡ್ದೇ ಇಲ್ಲ, ಸ್ವಲ್ಪನೂ ಕುಡ್ದಿಲ್ಲ ನಾನು. ಆದರೆ ಲಿಮಿಟೆಡ್ ಒನ್ ಟೈಮ್ ಅಷ್ಟೇ ಕಾಫಿ, ಅದು ಜಾಸ್ತಿ ಟೈಮು ನಾನೇನು ಕುಡಿಯಲ್ಲ, ಒನ್ ಟೈಮ್ ಕುಡಿತೀನಿ. ನಾನು ಹೋದ್ಸಲ ಇದು ಗಾಜಿನ ಗ್ಲಾಸ್ ಇಕ್ಕಿದ್ನಲ್ಲ, ಅದು ಹೊಡೆದಾಕಿದ್ರು ನಮ್ಮ ಹಸ್ಬೆಂಡ್, ಕೆಳಗೆ ಬಿದ್ದೋಯ್ತು ಕೈ ಜಾರಿ ಅವ್ರಿಗೆ. ಅವ್ರಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಸಕ್ಕರೆ ತಿನ್ನೋದು ರೂಢಿ. ಬೆಳಗ್ಗೆ ಎದ್ದಿದ ತಕ್ಷಣ ಏನಪ್ಪ ಅವರು ಏನಕ್ಕಂತ ಹಂಗೆ ಕೇಳಕ್ಕೆ ಹೋಗಿಲ್ಲ, ಬಟ್ ಯಾವಾಗ ಅಬ್ಸರ್ವ್ ಮಾಡ್ತೀನಿ, ಅವರು ಸಕ್ಕರೆ ತಿಂತಾರೆ ಬೆಳಗ್ಗೆ ಎದ್ದಿದ ತಕ್ಷಣ ಬರೀ ಹೊಟ್ಟೆಲಿ. ಸಕ್ಕರೆ ಒಳ್ಳೇದಲ್ಲ ಬಾಡಿಗೆ. ಅದು ಖಾಲಿ ಹೊಟ್ಟೆಲಿ ಸಕ್ಕರೆ ತಿನ್ನೋದು ಒಳ್ಳೇದೇ ಅಲ್ಲ. ನಾನು ಕಾಫಿ ಪುಡಿಗೆ, ಇದು ರೆಡಿಮೇಡ್ ಕಾಫಿ ಪುಡಿಗೆ ನಾನು ನೀರು ಹಾಕೋತೀನಿ. ಯಾಕೆ ಅಂದರೆ ಇದು ಬಿಸಿ ಹಾಲಿರುತ್ತಲ್ವ, ಅದನ್ನು ಡೈರೆಕ್ಟ್ ಹಾಕಿದ ತಕ್ಷಣ ಕಾಫಿ ಒಡೆದೋಗುತ್ತೆ. ನಾನು ಎಷ್ಟೊಂದು ಸಲ ಅಬ್ಸರ್ವ್ ಮಾಡಿದ್ದೀನಿ, ಅದರಿಂದನೇ ರೆಡಿಮೇಡ್ ಕಾಫಿ ಪುಡಿಗೆ ನೀರು ಹಾಕೋತೀನಿ. ಆಂಟಿ ಆಚೆ ವಾಕಿಂಗ್ ಮಾಡ್ತಾವ್ರೆ, ನಾನು ವಾಕಿಂಗ್ ಮಾಡಬೇಕು. ಈಗ ವಿಡಿಯೋ ಮಾಡೋದು ನೋಡಿದ್ರೆ ಮತ್ತೆ ಮಾತಾಡ್ತಾರೆ ನನ್ನ ಹತ್ರ.
ಆಯಿತು, ಕಾಫಿ, ಫಿಲ್ಟರ್ ಕಾಫಿ ಕುಡಿಬೇಕು. ಮಮ್ಮ ಮಾಡ್ತಾರೆ ಫಿಲ್ಟರ್ ಕಾಫಿ. ನಾನು ಆ್ಯಕ್ಚುಲಿ ಪೌಡರ್ ಇಕ್ಕೊಂಡಿದ್ದೆ, ಅದು ಫಿಲ್ಟರ್ ಅಂತಂದು ಇಕ್ಕೊಂಡಿದ್ದಿಲ್ಲ, ಫಿಲ್ಟರ್ ಮಾಡ್ತಾರಲ್ಲ ಅದು, ಅದು ತುಂಬ ಒಳ್ಳೆಯದು, ಅದು ಕುಡಿಬೇಕು, ಅದು ಚೆನ್ನಾಗಿರುತ್ತೆ. ಈ ರೆಡಿಮೇಡ್ಗಿಂತ ಅದ್ರ ಟೇಸ್ಟೇ ಬೇರೆ.
ಫೈನಲಿ ನಾನು ಡ್ರೆಸ್ ಚೇಂಜ್ ಮಾಡಿದೆ, ನೈಟಿ ಹಾಕ್ಕೊಂಡೆ. ಇವಾಗ ಮಲ್ಗೋ ಟೈಮಲ್ಲಿ ನಂಗೆ ಫ್ರೀ ಆಗಿರಬೇಕಲ್ವ, ಅದಕ್ಕೆ ನೈಟಿ ಹಾಕ್ಕೊಂಡಿದ್ದೀನಿ. ಇದು ವೇಲ್ ಹಾಕೊಂಡು ರೂಢಿ, ಬಟ್ ಇವಾಗ ವೇಲ್ ಹಾಕಲ್ಲ. ನೈಟಿ ಲೂಸ್ ಆಗಿದೆ, ಅದಕ್ಕೆ ವೇಲ್ ಹಾಕಲ್ಲ. ಸ್ವಲ್ಪ ಕೂದಲು ಆರಬೇಕು. ಆ್ಯಕ್ಚುಲಿ ಸ್ನಾನ ಮಾಡಿ ಆಚೆ ಕಡೆ ಹೋಗಬಾರ್ದು, ತಲೆ ಸ್ನಾನ ಮಾಡಿ ಸಾಯಂಕಾಲದೊತ್ತು ಅಂತಾರೆ. ಬಟ್ ಇವಾಗ ಏನು ಮಾಡಬೇಕಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ವಾಕಿಂಗ್ ಮಾಡಬೇಕು. ಇಲ್ಲ ಅಂದರೆ ಏನಾಗ್ಬಿಡುತ್ತೆ, ಕಾಲು ಊತ ಸ್ಟಾರ್ಟ್ ಆಗುತ್ತೆ ನಾನು ಹಂಗೆ ಇದ್ದರೆ. ಅದರಿಂದನೇ ಇನ್ನು ದೀಪ ಅಂಟಿಸಿದೆಲ್ಲ ದೀಪ ಆರೋಯ್ತು. ಈ ಸ್ಟ್ಯಾಂಡಲ್ಲಿ ನಂದೆಲ್ಲ ಇದೆ, ಇದನ್ನೆಲ್ಲ ಎತ್ತಿಬಿಟ್ಟು ಮೇಲೆ ಹಾಕ್ಬಿಡೋಣ ಅನ್ಸ್ಬಿಟ್ಟಿದೆ, ಅಷ್ಟು ಕೋಪ ಬರ್ತಿದೆ. ಯಾಕೆಂದರೆ ಪದೇ ಪದೇ ಅದನ್ನು ಕ್ಲೀನ್ ಮಾಡ್ತಾ ಇರೋಕ್ಕೆ ನನಗೆ ಆಗಲ್ಲ, ಇವಾಗಂತೂ ಆಗೋದಿಲ್ಲ. ಆಮೇಲೆ ಮೇಲೇನೂ ತುಂಬಾ ಗಲೀಜಾಗಿ ಕಾಣಿಸ್ತಾಯಿದೆ. ನಾನು ಅಂದ್ಕೊಂಡಿದ್ದೆ ಯಾರನ್ನಾದ್ರೂ ಕರೆದ್ಬಿಟ್ಟು ಕ್ಲೀನ್ ಮಾಡಿಸೋಣ ಅಂತೇಳಿ. ಇದು ಮತ್ತು ಅಡುಗೆ ಮನೆ ಮೇಲೆಗಡೆ ಮೇಲೇನೂ ಅಡುಗೆ ಮನೆ ಮೇಲೇನೂ ಎಷ್ಟೊಂದು ಸಾಮಾನಿದೆ ನಮ್ಮ ಮನೇಲಿ, ಅದನ್ನು ಎತ್ತಿ ಕ್ಲೀನ್ ಮಾಡಬೇಕು. ನಾನು ವರ್ಷಕ್ಕೆ ಟ್ವೈಸ್ ಕ್ಲೀನ್ ಮಾಡ್ಕೋತೀನಿ, ಅಂದರೆ 2 ಸಲ ಕ್ಲೀನ್ ಮಾಡ್ಕೋತೀನಿ. ಇದನ್ನು ಅಷ್ಟೇ ಹಾಗೆ ಕ್ಲೀನ್ ಇದನ್ನು ನಾನು ವರ್ಷಕ್ಕೆಲ್ಲ ಕ್ಲೀನ್ ಮಾಡಲ್ಲ, ಮಂತ್ಲಿ ಒನ್ಸು ಹಂಗೆ ಜೋಡಿಸಿಕ್ತೀನಿ. ನಂದು ಪಿಲ್ಲೋಸ್ ಎಲ್ಲ ಇದು ದಿವಾನಾಗೇನು ಇಲ್ಲಿದ್ದು ದಿಂಬಲ್ಲಿ ಐತಿ ಮೇಲೆ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಗಲೀಜು ಗಲೀಜಾಗಿ ಕಾಣಿಸ್ತಿದೆ. ಅದನ್ನೆಲ್ಲ ನೀಟಾಗಿ ಜೋಡಿಸ್ಬೇಕು. ನನ್ನ ಬ್ಯಾಗ್ಗಳಲ್ಲೆಲ್ಲ ಇನ್ನು ಈ ಬಟ್ಟೆ ಇಲ್ಲಿ ಇಕ್ಕೋಕ್ಕಾಗ್ದಿರೋ ಬಟ್ಟೆಗಳೆಲ್ಲ ಅರ್ಧ ಸ್ವಲ್ಪ ಬ್ಯಾಗ್ಗಳಲ್ಲಿ ಹಾಕಿಕ್ಕಿದ್ದೀನಿ ಅಲ್ಲಿ. ಇನ್ನು ನಾನು ಹೇಳಿದ್ನಲ್ಲ ಸೀರೆಗಳು ಹಾಕ್ಕೊಳ್ಳಲ್ಲ ಅಂತ, ನಂದೆಲ್ಲ ಮೇಲುಗಡೆ ಸೀರೆ ಬ್ಲೌಸೆಲ್ಲ ಇದೆ, ಬ್ಯಾಗಲ್ಲೇ ಹಾಕಿಕ್ಕಿದ್ದೀನಿ, ಅಮ್ಮ ಹೊಲ್ಕೊಟ್ಟಿರೋದು. ಇವಾಗ ಆ ಬ್ಲೌಸ್ಗಳು ನಂಗೆ ಆಗಲ್ಲ, ಯಾಕೆಂದರೆ ಇವಾಗ ನನ್ನ ದಪ್ಪ ಆಗಿರೋದಕ್ಕೆ ಬ್ಲೌಸ್ ಟೈಟ್ ಆಗ್ತಿದೆ. ಇವಾಗ ಆಚೆ ಹೋಗಬೇಕು, ಆಚೆ ಹೋಗಿ ವಾಕಿಂಗ್ ಮಾಡಬೇಕು. ಆಚೆ ಆಂಟಿ ಇದ್ದರು ಅಂದ್ಬಿಟ್ಟು ನಾನು ಹೋಗಿಲ್ಲ. ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಸ್ವಲ್ಪ ಇದು ಅನಿಸುತ್ತೆ, ಅವ್ರ ಮುಂದೆ ಮುಜುಗರ ಅನಿಸುತ್ತೆ ನನಗೆ ವೀಡಿಯೋ ಮಾಡೋಕ್ಕೆ. ಲೈಟ್ ಅವಲ್ಲೇ ಆನ್ ಮಾಡಿದ್ದೆ. ಇವಾಗ
ಇನ್ನು ಒಂದು 10 ಮಿನಿಟ್ಸು ವಾಕಿಂಗ್ ಮಾಡಿದೆ ನಾನು. ವಾಕ್ ಮಾಡ್ತಾಯಿದ್ದೆ. ಇದು ವಾಯ್ಸ್ ಕಟ್ ಮಾಡಿದ್ದೀನಿ, ಯಾಕೆಂದರೆ ಆಂಟಿ ಬೈತಾಯಿದ್ರು ಮಗನಿಗೆ, ಅದಕ್ಕೆ ಅದು ಕೇಳಿಸೋದು ಬೇಡ ಅಂತೇಳಿ ಕಟ್ ಮಾಡಿದೆ.
ಒಂದು ಸ್ವಲ್ಪ ಯೂಟ್ಯೂಬ್ ನೋಡ್ತಾ ಇದ್ದೀನಿ. ಈ ಹುಡುಗಿ ತುಂಬ ಕ್ಯೂಟಾಗಿ ವೀಡಿಯೋಸ್ ಮಾಡ್ತಾಳೆ, ಯೂಟ್ಯೂಬ್ ವೀಡಿಯೋಸು. ಹುಡುಗಿ ಮಾಡೋದು ಇಷ್ಟ ನನಗೆ. ಅವಳು ಹೆಂಗೆ ಆಡ್ತಾಯಿದ್ದಾರೆ ನೋಡ್ರಿ. ಇವತ್ತು ಊಟ ಬೇಗ ಮಾಡಿದ್ನಲ್ಲ, ಅದಕ್ಕೆ ನೋಡೋಣ ಏನಾದರೂ ಅಂದ್ಬಿಟ್ಟು. ನಾನು vlogs ಜಾಸ್ತಿ ನೋಡ್ತೀನಿ. ಆಲ್ರೆಡಿ ಹೇಳಿದ್ದೆ ತುಂಬ ಜನಕ್ಕೆ, ನಾನು vlogs ಜಾಸ್ತಿ ನೋಡ್ತೀನಿ. ಯಾಕೆ ಅಂದರೆ ಅವ್ರನ್ನ ನೋಡಿ ನಾನು ತಿಳ್ಕೊತೀನಿ ಯಾವ ಥರ ನಾನು ಕರೆಕ್ಷನ್ ಮಾಡ್ಕೋಬೇಕು ಅಂಥೇಳಿ. ಅವ್ರು ಮಾಡಂಗೆ ನಾನು ಮಾಡಿದ್ರೂ ಯಾರೂ ನೋಡಲ್ಲ. ನನಗೆ ಹೆಂಗೆ ಇಷ್ಟ ಆಗುತ್ತೋ ಹಾಗೆ ಮಾಡ್ತೀನಿ, ಬಟ್ ಏನೇನು ಚೇಂಜಸ್ ಅಂತೇಳಿ. ಇದು ಲೈಟ್ ಚೇಂಜ್ ಮಾಡಿದೆ ನಾನು. TV ನೋಡ್ತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ಡಿಮ್ನೆಸ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ವಿಡಿಯೋ ನೋಡ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಮಲಿಕೋಬೇಕು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.